ಇರುವ 6 ವರ್ಷದ ಹರಿತನ ಕರ್ಕೊಂಡು ಹರಿದ ಸೀರೆಯಲ್ಲಿ ಹಳೆಯ ಪೆಟ್ಟಿಗೆಯನ್ನು ಎತ್ಕೊಂಡು ಆನಂದರಾಮ ಎನ್ನುವ ಗ್ರಾಮಕ್ಕೆ ಸೇರಿದ. ಸುಜಾತನಿಗೆ 30 ವರ್ಷಗಳಿರುತ್ತೆ. ಯಾವ ಕಡೆ ಹೋಗ್ಬೇಕು ಅಂತ ದಿಕ್ಕು ಕಾಣದೆ ನಿಂತಿದ್ಲು. ಅಮ್ಮ, ನನಗೆ ದಾಹ ಆಗ್ತಾ ಇದೆ, ನೀರು ಬೇಕು. ನೀರು ಬೇಕಮ್ಮ? ಇರು, ಯಾರಾದ್ರೂ ಇದ್ದಾರಂತ ನೋಡ್ತೀನಿ. ಹಾಗೆ ಅಂತ ನೋಡ್ತಾ ಇರುವಾಗ ದೂರದಲ್ಲಿ ಒಂದು ಮನೆ ಕಂಡಿತು. ಆ ಮನೆಯಲ್ಲಿ ಹೋಗಿ ನೀರು ಕೇಳೋಣ ಬಾಮ್ಮ ಹಾಗೆ ಅಂತ ಹರಿತನ ಕರ್ಕೊಂಡು ಆ ಮನೆಗೆ ಹೋಗಿ ಬಾಗಿಲು ತಟ್ಟಿದ್ರು. ಚಂದ್ರಯ್ಯ ಬಾಗಿಲನ್ನು ತೆಗೆದು, ಯಾರಮ್ಮ ಬೇಕು? ಅಯ್ಯ, ಇದು ನನ್ ಮಗಳು, ಸ್ವಲ್ಪ ನೀರ್ ಬೇಕಂತೆ, ಕುಡಿಯಕ್ಕೆ ಸ್ವಲ್ಪ ನೀರು ಕೊಡಿ ಅಯ್ಯ. ಅಯ್ಯೋ ಹೌದಾ, ಇರಿ ಇರಿ. ಅಮ್ಮ ಚಂದ್ರಿಕಾ, ಕುಡಿಲಿಕ್ಕೆ ಸ್ವಲ್ಪ ನೀರ್ ತಂದ್ಕೊಡಮ್ಮ. ಹಾಗೆ 10 ವರ್ಷದ ತನ್ನ ಮಗಳಾದ ಚಂದ್ರಿಕನಿಗೆ ಹೇಳಿದ್ರು. ಚಂದ್ರಿಕಾ ನೀರನ್ನು ತಂದು ಕೊಟ್ಲು. ತಗೋ ತಂಗಿ, ನೀರ್ ಕುಡಿ ಹಾಗೆ ಅಂತ ಹರಿತನಿಗೆ ಕೊಟ್ಲು. ಹರಿತ ನೀರ್ ಕುಡಿದ್ಲು. ನನಗೂ ಕೂಡ ಸ್ವಲ್ಪ ನೀರ್ ಕೊಡಮ್ಮ, ನಡ್ದು ನಡ್ದು ಸುಸ್ತಾಗಿದೆ. ಹೌದಾ, ಇವಾಗ್ಲೇ ತಂದ್ಕೊಡ್ತೀನಿ ಹಾಗೆ ಅಂತ ಚಂದ್ರಿಕಾ ಮನೆಯೊಳಗೆ ಹೋದ್ಲು. ನೀವು ಎಲ್ಲಿಂದ ಬರ್ತಾ ಇದ್ದೀರಾ? ನಿಮಗೆ ಯಾರ್ ಬೇಕು? ನಾನು ಹೀಗೇನೆ ವಲಸೆ ಹೋಗ್ತಾ ಜೀವನ ನಡೆಸ್ತಾ ಇದ್ದೀನಿ. ಇಷ್ಟಪಟ್ಟು ನನ್ನ ಮಗಳನ್ನ ಬೆಳೆಸ್ಬೇಕು ಅನ್ಕೊಂಡಿದ್ದೀನಿ. ಈ ಊರಿನ ಜಮೀನ್ದಾರರು ಮನೆಯಲ್ಲಿ ನಿಮ್ಮನ್ನ ನೋಡಿದ್ರೆ ತುಂಬಾನೇ ಆಯಾಸವಾಗಿರುವ ರೀತಿ ಕಾಣುತ್ತೆ. ಅಷ್ಟು ದೂರ ನಡೀತೀರಾ? ನಾವು ಊಟ ಮಾಡಿ 2 ದಿನ ಆಯ್ತು ರೀ. ಹಾಗೆ ಹೇಳ್ತಾ ಇರುವಾಗ ಚಂದ್ರಿಕಾ ನೀರನ್ನು ತಂದು ಅವರಿಬ್ಬರಿಗೂ ಕೊಟ್ಲು. ಅಮ್ಮ ಚಂದ್ರಿಕಾ, ಅವ್ರನ್ನ ಕರ್ಕೊಂಡೋಗಿ ಊಟ ಕೊಡು, ತುಂಬಾ ಹಸಿವಾಗ್ತಿದೆ ಅಂತ ಹೇಳ್ತಿದ್ದಾರೆ. ಸರಿಯಪ್ಪ, ನೀವು ಒಳಗೆ ಬನ್ನಿ, ಊಟ ಕೊಡ್ತೀನಿ ಹಾಗೆ ಅಂತ ಅವರಿಬ್ಬರನ್ನ ಕರ್ಕೊಂಡು ಒಳಗೆ ಹೋದ್ಲು. ಅವರಿಬ್ಬರನ್ನ ಕರ್ಕೊಂಡೋಗಿ ಊಟ ಕೊಟ್ಲು. ಹರಿತಾ ಮತ್ತು ಸುಜಾತ ಕ್ಷಣ ಕೂಡ ವ್ಯರ್ಥ ಮಾಡದೆ ಊಟ ಮಾಡಿದ್ರು. ಚಂದ್ರಿಕಾ ಪಕ್ಕದಲ್ಲೇ ಕೂತ್ಕೊಂಡು ಅವರಿಗೆ ಗಾಳಿಯನ್ನು ಬೀಸ್ತಾ ಇದ್ಲು. ನಿಂದು ತುಂಬಾ ಒಳ್ಳೆ ಮನ್ಸಮ್ಮ, ಈ ಬಡವರಿಗೆ ಒಂದ್ ತುತ್ತು ಅನ್ನ ಹಾಕಿದೀಯಾ. ನಿಮಗೆ ಇನ್ನೂ ಊಟ ಬೇಕಂದ್ರೆ ಕೇಳಿ, ನಾಚಿಕೆ ಪಟ್ಕೋಬೇಡಿ, ಕೊಡ್ತೀನಿ. ಹೀಗೆ ಮುದ್ದು ಮುದ್ದಾಗಿ ಮಾತಾಡುವಾಗ ಸುಜಾತನಿಗೆ ತುಂಬಾನೇ ಇಷ್ಟವಾಯಿತು. ನೀನು ತುಂಬಾ ಮುದ್ದಾಗಿ ಮಾತಾಡ್ತೀಯಮ್ಮ, ಎಲ್ಲರೂ ನನ್ನ ನೋಡಿ ನಿಮ್ಮ ಅಮ್ಮನ ಹಾಗೆ ಅಂತ ಹೇಳ್ತಾರೆ. ಹೌದು, ನಿಮ್ಮಮ್ಮ ಎಲ್ಲಿ? ಬಂದಾಗಿನಿಂದ ನೀವಿಬ್ರೇ ಕಾಣಿಸ್ತಾ ಇದ್ದೀರಾ? ನಮ್ಮಮ್ಮ ದೇವ್ರ ಹತ್ರ ಇದ್ದಾರೆ ಹಾಗೆ ಅಂತ ಚಂದ್ರಿಕಾ ಕಣ್ಣೀರಾಗ್ತಾ ಹೇಳ್ತಾ ಇದ್ಲು. ಅವಳನ್ನು ನೋಡಿ ಹರಿತಾ, ಅಕ್ಕ ಅಳ್ಬೇಡಿ, ನಾನ್ ನಿಮ್ಗೆ ತಂಗಿ ಆದಾಗ ನಮ್ಮಮ್ಮ ಕೂಡ ನಿಮ್ಗೆ ತಾಯಿ ಆಗ್ತಾರಲ್ವಾ? ಹಾಗೆ ಚಂದ್ರಿಕಾ ಕಣ್ಣೀರನ್ನು ಒರೆಸಿದ್ಲು. ಊಟ ಮಾಡು ತಂಗಿ ಹಾಗೆ ಅಂತ ಹೇಳಿದಾಗ ಹರಿತಾ ಊಟ ಮಾಡ್ತಾ ಇದ್ಲು. ಚಂದ್ರಿಕಾ ಮಾತ್ರ ಗಾಳಿ ಬೀಸ್ತಾನೇ ಇದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಊಟ ಮಾಡಿ ಜಮೀನ್ದಾರರಾದ ಪರಶುರಾಮ್ ಅವರ ಮನೆಗೆ ಹೋದ್ರು. ಜಮೀನ್ದಾರರ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡಾಗ ಜಮೀನ್ದಾರರು ಒಂದು ಸಣ್ಣ ಮನೆಯನ್ನು ಕೊಟ್ರು. ಸುಜಾತ ಅದೇ ಮನೆಯಲ್ಲಿ ಇದ್ದುಕೊಂಡು ದೇವಸ್ಥಾನದ ಬಳಿ ಹೂವನ್ನು ಮಾರಾಟ ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸುಜಾತ, ಹರಿತಾ, ಚಂದ್ರಿಕನ ಬಳಿ ಒಳ್ಳೆ ಬಾಂಧವ್ಯ ಬಂತು.
ಸುಜಾತ ಕೂಡ ಚಂದ್ರಿಕನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಒಂದು ದಿನ ಸುಜಾತನಿಗೆ ತುಂಬಾ ಜ್ವರ ಬಂದಿತ್ತು. ಚಂದ್ರಯ್ಯ ಏನೇ ಮದ್ದು ಮಾಡಿದ್ರು ಕೂಡ ಚಂದ್ರಿಕನಿಗೆ ಜ್ವರ ಕಡಿಮೆ ಆಗಲಿಲ್ಲ. ಚಂದ್ರಿಕಾ ಜ್ವರದಲ್ಲಿ ಮಲಗಿಕೊಂಡು, ನನಗೆ ಅಮ್ಮ ಬೇಕು, ಅಮ್ಮ ಬೇಕು, ನನಗೆ ಅಮ್ಮ ಬೇಕು, ಅಮ್ಮನ ನೋಡ್ಬೇಕು ಹೀಗೆ ಅಂತ ಕನ್ವರಿಸ್ತಿದ್ದಾಗ ಅದನ್ನು ನೋಡಿದ ಚಂದ್ರಯ್ಯ, ದೇವರ ಬಳಿ ಹೋದ ತಾಯಿನ ಹೇಗಮ್ಮ ಕರ್ಕೊಂಬರಕ್ಕಾಗುತ್ತೆ ಹಾಗೆ ಅಂತ ಚಿಂತೆಯಿಂದ ಹೇಳಿದ. ಸುಜಾತನಿಗೆ ವಿಷಯ ಗೊತ್ತಾಗಿ ಚಂದ್ರಿಕನ ಬಳಿ ಬಂದು ತಾಯಿ ಪ್ರೀತಿಯನ್ನು ತೋರ್ಸಿದ್ಲು. ಹೀಗೆ ಚಂದ್ರಿಕಾ 2 ದಿನದಲ್ಲಿ ಸಂಪೂರ್ಣ ಗುಣ ಆದ್ಲು. ಚಂದ್ರಿಕನಿಗೆ ತಾಯಿಯ ಪ್ರೀತಿ ಬೇಕು ಅಂತ ಗೊತ್ತಾದ ಚಂದ್ರಯ್ಯ ಸುಜಾತನನ್ನು 2 ದಿನದಲ್ಲಿ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದ. ಅದನ್ನು ನೋಡಿದ ಚಂದ್ರಿಕಾ, ಹೇ, ನನಗೆ ಅಮ್ಮ ಬಂದ್ರು, ಇನ್ಮೇಲೆ ನನಗೆ ಅಮ್ಮ ಇಲ್ಲ ಅಂತ ಯಾರಾದ್ರೂ ನನ್ಗೆ ಹೇಳಿದ್ರೆ ಆಮೇಲೆ ನಾನು ಸುಮ್ನೆ ಇರೋದಿಲ್ಲ, ಅವ್ರನ್ನ ನಾನು ಸುಮ್ನೆ ಬಿಡೋದಿಲ್ಲ ಹಾಗೆ ಅಂತ ಸಂತೋಷ ಪಡ್ತಿದ್ಲು. ಹೀಗೆ ಅಂದಿನಿಂದ ಎಲ್ಲರೂ ಸಂತೋಷದಿಂದ ಇದ್ರು. ಚಂದ್ರಯ್ಯ ಕೂಲಿ ಕೆಲಸವನ್ನು ಮಾಡಿ ಹಣವನ್ನು ತಂದು ಸುಜಾತನ ಕೈಯಲ್ಲಿ ಕೊಡ್ತಾ ಇದ್ದ. ಸುಜಾತ ಕೂಡ ಇಬ್ಬರು ಮಕ್ಕಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಅವರಿಗೆ ಊಟ ತಿನ್ಸುತ್ತಾ ಸ್ನಾನ ಮಾಡಿಸುತ್ತಾ ತುಂಬಾ ಮುದ್ಮುದ್ದಾಗಿ ಕೂಡ ನೋಡ್ಕೊಳ್ತಾ ಇದ್ರು. ದಿನಗಳು ಕಳೆದಂತೆ ಸುಜಾತನಿಗೆ ಕಪ್ಪಾಗಿರುವ ಚಂದ್ರಿಕನ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಬಾಯಿಗೆ ಬಂದಂಗೆ ಬೈತಾ ಇದ್ಲು. ಮನೆಯಲ್ಲಿ ತುಂಬಾ ಕಷ್ಟ ಕೊಟ್ಟು ಎಲ್ಲಾ ಕೆಲ್ಸವನ್ನು ಚಂದ್ರಿಕನ ಕೈಯಲ್ಲಿ ಮಾಡಿಸ್ತಾ ಇದ್ಲು. ಸುಜಾತ, ಯಾಕೇನೆ ಆ ದೊಡ್ಡ ಮಗಳಿಗೆ ಅಷ್ಟೊಂದು ಕಷ್ಟ ಕೊಡ್ತೀಯಾ? ಏನ್ರಿ, ಅವಳನ್ನ ಬೈದ್ರೆ ನೀವು ಅವಳ ಬಗ್ಗೆ ವಹಿಸ್ಕೊಂಡ್ ಬರ್ತಾ ಇದ್ದೀರಾ? ನೀವು ಮರಿಯರಿಗೆ ಕೆಲ್ಸಕ್ಕೋಗಿ ಸಂಬಳ ತಗೊಂಬಂದು ನನ್ ಕೈ ಕೊಡಿ. ನಿಮ್ ಮಗಳು ಮನೆ ಕೆಲ್ಸ ಮಾಡ್ಕೊಂಡೇ ಇರ್ಬೇಕು. ಇನ್ ಮುಂದೆ ಏನ್ ಮಾತಾಡ್ಬೇಡಿ, ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಹೇಳಿದಾಗ ಚಂದ್ರಯ್ಯ ಕೂಡ ಏನು ಮಾತನಾಡದೆ ನಿಂತೋದ. ಹೀಗೆ ಚಂದ್ರಿಕಾ ಮನೆಯಲ್ಲಿ ಕಷ್ಟಪಟ್ಟು ಮನೆ ಕೆಲ್ಸ, ಅಡಿಗೆ ಕೆಲ್ಸ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆಯಿತು. ಚಂದ್ರಿಕಾ ಹರಿತನಿಗೆ ಮದುವೆ ವಯಸ್ಸು ಬಂತು. ಸುಜಾತ ಕಪ್ಪಾಗಿರುವ ಚಂದ್ರಿಕನನ್ನು ಬಿಟ್ಟು ಅವಳ ಮಗಳಾದ ಹರಿತನಿಗೆ ಮದುವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಸಂಬಂಧವನ್ನು ಹುಡುಕ್ತಾ ಇದ್ಲು. ಹರಿತಾ, ನೀನು ಆ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅಂದ್ರೆ ಮನೆ ಕೆಲ್ಸ, ಅಡ್ಗೆ ಕೆಲ್ಸ ಎಲ್ಲವನ್ನೂ ಕಲ್ತ್ಕೋಬೇಕಮ್ಮ. ಹೌದಾ ಅಮ್ಮ? ಚಂದ್ರಿಕಾ ನೋಡಿ ಎಷ್ಟು ಚೆನ್ನಾಗಿ ಮನೆ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ಅವಳನ್ನ ನೋಡಿ ಅವಳೇ ಬೇಕು ಅಂತ ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಅವಳಿಗೆ ಅದೃಷ್ಟ ಸಿಗ್ಬಾರ್ದು, ನನ್ ಮಗಳು ನಿನಗೆ ಸಿಗ್ಬೇಕು. ಹೌದಮ್ಮ, ನಾನು ಕಲ್ತ್ಕೋತೀನಿ ಹಾಗಾದ್ರೆ, ಅಕ್ಕ ಇದ್ದಾಳಲ್ವಾ, ಅವಳನ್ನ ಏನಾದ್ರೂ ಒಂದು ಕಾರಣ ಹೇಳಿ ಮನೆಯಿಂದ ಆಚೆ ಕಳಿಸ್ತೀನಿ. ನಾನ್ ನಿನ್ಗೆ ಅಡಿಗೆ ಮನೆಗೆ ಕರ್ಕೊಂಡೋಗಿ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಡ್ತೀನಿ. ಏನ್ ಚಿಕ್ಕಮ್ಮ ನನ್ನ ಕರೆದ್ರಿ? ಇಲ್ ನೋಡು ಚಂದ್ರಿಕಾ, ಊರಿಗೆ ಆಚೆ ಇರುವ ಬಾವಿಯಿಂದ ನೀರ್ ತಗೊಂಬಾ. ಸರಿ ಚಿಕ್ಕಮ್ಮ, ನಾನೋಗಿ ನೀರ್ ತಗೊಂಬರ್ತೀನಿ ಹಾಗೆ ಹೇಳಿ ಚಂದ್ರಿಕಾ ನದಿಯ ಬಳಿ ನೀರಿಗೋಸ್ಕರ ಬಂದ್ಲು. ಚಂದ್ರಿಕನ ಕೈಯಲ್ಲಿದ್ದ ಬಿಂದಿಗೆ ಜಾರಿ ಬಾವಿಯೊಳಗೆ ಬಿದ್ದೋಯ್ತು. ಅದನ್ನು ನೋಡಿ ಚಂದ್ರಿಕಾ, ಅಯ್ಯೋ ನನ್ ಬಿಂದಿಗೆ, ಯಾರಾದ್ರೂ ಬನ್ನಿ, ನನ್ ಬಿಂದಿಗೆನ ತೆಗೆದುಕೊಡಿ. ಬಿಂದಿಗೆ ಮಾತ್ರ ಇಲ್ಲದೆ ಮನೆಗೆ ಹೋದ್ರೆ ಆಮೇಲೆ ನಮ್ ಚಿಕ್ಕಮ್ಮ ನನ್ನ ಹೊಡಿತಾರೆ, ಬಾಯಿಗೆ ಬಂದಂಗೆ ಬೈತಾರೆ. ದಯವಿಟ್ಟು ಯಾರಾದ್ರೂ ಬಂದು ಬಿಂದಿಗೆನ ತೆಗೆದುಕೊಡಿ, ನನಗೆ ಈಜಕ್ಕೆ ಕೂಡ ಗೊತ್ತಿಲ್ಲ, ದಯವಿಟ್ಟು ಬನ್ನಿ. ಹೀಗೆ ಜೋರಾಗಿ ಬೊಬ್ಬೆ ಹಾಕಿದ್ಲು. ಯಾರು ಕೂಡ ಬರ್ಲಿಲ್ಲ. ಆಗ ಚಂದ್ರಿಕಾ ತುಂಬಾ ಚಿಂತೆಯಲ್ಲಿದ್ದಾಗ, ಮನೆಗೆ ಹೋಗಿ ನನ್ ಚಿಕ್ಕಮ್ಮನ ಕೈಯಲ್ಲಿ ಒದೆ ತಿಂದು ಸಾಯೋದಿಕ್ಕೆ ನಾನೇ ಈ ನೀರಲ್ಲಿ ಮುಳುಗಿ ಸಾಯ್ತೀನಿ. ಪಾಪ ನಮ್ ತಂದೆ ಮಾತ್ರ ಯಾರು ಇಲ್ದೆ ಅನಾಥರಾಗ್ತಾರೆ, ಬಿಕ್ಕಿ ಬಿಕ್ಕಿ ಅಳ್ತಾರೆ, ನನ್ನ ಕ್ಷಮಿಸಿಯಪ್ಪ. ನೀರಿನ ಒಳಗೆ ಆರ್ಬೇಕು ಅಂತ ನೋಡಿದಾಗ ನೀರಿನಿಂದ ದೇವತೆ ಹೊರಗೆ ಬಂದ್ರು. ದುಡುಕಬೇಡ ಚಂದ್ರಿಕಾ, ಇಲ್ಲಿ ನೋಡು ಚಂದ್ರಿಕಾ, ಬಿಂದಿಗೆಗೋಸ್ಕರ ಸಾಯುವುದು ಸರಿಯಲ್ಲ. ನಿನಗೆ ನಿನ್ನ ಬಿಂದಿಗೆ ಬೇಕು ಅಂದ್ರೆ ನಾನ್ ಕೊಡ್ತೀನಿ. ನನ್ನ ಬಿಂದಿಗೆನ ನನಗೆ ಕೊಡು ತಾಯಿ, ಬಿಂದಿಗೆ ಮಾತ್ರ ಇಲ್ಲದೆ ಹೋದ್ರೆ ನಮ್ಮಮ್ಮ ನನ್ನ ಕೊಂದ್ಬಿಡ್ತಾರೆ. ಸರಿ ಚಂದ್ರಿಕಾ, ಬಿಂದಿಗೆನ ಇವಾಗ್ಲೇ ತೆಗೆದು ಕೊಡ್ತೀನಿ ಹಾಗೆ ಅಂತ ತಾಯಿ ನೀರೊಳಗೆ ಹೋದ್ರು. ಚಂದ್ರಿಕಾ ಹೀಗೆ ಗೊಂದಲದಿಂದ ನೋಡ್ತಾ ಇರುವಾಗ ಚಿನ್ನದ ಬಿಂದಿಗೆಯನ್ನು ತೆಗೆದುಕೊಂಡು ದೇವತೆ ಹೊರಗೆ ಬಂದು, ಚಂದ್ರಿಕಾ ಇಲ್ಲಿ ನೋಡು, ಇದೇನಾ ನಿನ್ನ ಬಿಂದಿಗೆ? ಹಾಗೆ ಕೇಳಿದಾಗ ಚಂದ್ರಿಕಾ ಬಿಂದಿಗೆಯನ್ನು ನೋಡಿ, ಇಲ್ಲ ತಾಯಿ, ಈ ಬಿಂದಿಗೆ ನನ್ನದಲ್ಲ. ಸರಿಯಾಗಿ ನೋಡಿ ಹೇಳು ಚಂದ್ರಿಕಾ. ಇಲ್ಲ ತಾಯಿ, ಈ ಬಿಂದಿಗೆ ನಂದಲ್ಲ, ನನ್ನ ಬಿಂದಿಗೆನ ನನಗ್ ಕೊಡಿ. ನನ್ನ ಬಿಂದಿಗೆನ ನಾನು ಮನೆಗೆ ತಗೊಂಡೋಗೋದಿದ್ರೆ ನಮ್ ಚಿಕ್ಕಮ್ಮ ನನ್ನ ಹುಡುಕೊಂಡು ಇಲ್ಲೇ ಒಡಿಯಕ್ ಬರ್ತಾರೆ, ನನ್ನ ಬಿಂದಿಗೆನ ಕೊಡಿ. ಸರಿ ಸರಿ, ಇದು ನಿನ್ನ ಬಿಂದಿಗೆನ ನಿನಗೋಸ್ಕರ ನಾನು ತರ್ತೀನಿ ಹಾಗೆ ಅಂತ ಹೇಳಿ ಕ್ಷಣ ಕೂಡ ವ್ಯರ್ಥ ಮಾಡದೆ ದೇವತೆ ನೀರೊಳಗೆ ಹೋಗಿ ಬೆಳ್ಳಿಯ ಬಿಂದಿಗೆಯನ್ನು ತಂದುಕೊಟ್ರು. ಇಲ್ಲಿ ನೋಡಮ್ಮ ಚಂದ್ರಿಕಾ, ಇದೇನಾ ನೀನು ಕಳ್ಕೊಂಡಂತಹ ಬಿಂದಿಗೆ? ಹಾಗೆ ಅಂತ ಹೇಳಿ ಬೆಳ್ಳಿಯ ಬಿಂದಿಗೆಯನ್ನು ತೋರ್ಸಿದ್ರು. ಇದು ಕೂಡ ನಂದಲ್ಲ ತಾಯಿ. ಇದು ಕೂಡ ನಿಂದಲ್ವಾ? ಹಾಗೆ ಅಂತ ಹೇಳಿ ಪುನಃ ದೇವತೆ ನೀರೊಳಗೆ ಹೋದ್ರು. ಚಂದ್ರಿಕಾ ಗೊಂದಲದಿಂದ ನೋಡ್ತಾನೇ ಇದ್ದಾಗ ದೇವತೆ ಚಂದ್ರಿಕನ ಬಿಂದಿಗೆಯನ್ನು ತಂದ್ರು. ಚಂದ್ರಿಕಾ ಬಿಂದಿಗೆಯನ್ನು ನೋಡಿ ಸಂತೋಷಪಟ್ಲು. ಆ ಹೌದು ತಾಯಿ, ಇದೇ ಇದೇ ನನ್ನ ಬಿಂದಿಗೆ ಹಾಗೆ ಅಂತ ಹೇಳಿದ್ಲು. ಆಗ ದೇವತೆ ಕೂಡ ಚಂದ್ರಿಕನನ್ನು ನೋಡಿ ತುಂಬಾ ಸಂತೋಷಪಟ್ರು. ಅವಳ ಮುಂದೆ ಮೂರು ಬಿಂದಿಗೆಗಳು ಪ್ರತ್ಯಕ್ಷವಾದವು. ಚಂದ್ರಿಕಾ ಆ ಬಿಂದಿಗೆಯನ್ನು ನೋಡ್ತಾ ಇದ್ದಾಗ, ಚಂದ್ರಿಕಾ, ನಿನ್ನ ಪ್ರಾಮಾಣಿಕತನವನ್ನು ನೋಡಿ ನಾನು ಮೆಚ್ಚಿದ್ದೀನಿ. ಈ ಮೂರು ಬಿಂದಿಗೆಯನ್ನು ನಿನಗೋಸ್ಕರ ಕೊಡ್ತಾ ಇದ್ದೀನಿ, ತಗೋ. ಈ ಮೂರು ಬಿಂದಿಗೆನ ನಾನು ಮನೆಗೆ ತಗೊಂಡೋದ್ರೆ ಒಳ್ಳೇದೇ ನಡೆಯುತ್ತೆ ಚಂದ್ರಿಕಾ, ತಗೊಂಡೋಗು ಹಾಗೆ ಅಂತ ಹೇಳಿ ಮೂರು ಬಿಂದಿಗೆಯನ್ನು ದೇವತೆ ಕೊಟ್ಟಾಗ ಚಂದ್ರಿಕಾ ಮೂರು ಬಿಂದಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ಮನೆಯ ಬಾಗಿಲಲ್ಲಿ ಅವಳ ಚಿಕ್ಕಮ್ಮ ಕೈಯಲ್ಲಿ ಕೋಲಿಟ್ಕೊಂಡು ನಿಂತಿದ್ರು. ಅವರ ಪಕ್ಕನೇ ತಂಗಿಯಾದ ಹರಿತಾ ಕೂಡ ನಿಂತಿದ್ಲು. ಆವಾಗ ಸುಜಾತ, ಏನೇ ಚಂದ್ರಿಕಾ, ಈ ಚಿನ್ನದ ಬಿಂದಿಗೆ ನಿನಗೆ ಎಲ್ಲಿಂದ ಸಿಕ್ತು? ನದಿ ಹತ್ರ ಬಿಂದಿಗೆ ಮುಳುಗೋಯ್ತು ಅಂತ ನೋಡ್ತಾ ಇದ್ದಾಗ ದೇವತೆ ಬಂದು ಕೊಟ್ರು. ಅಮ್ಮ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ.
ಇಲ್ಲ ಚಿಕ್ಕಮ್ಮ, ನಿಜವಾಗ್ಲೂ ದೇವತೆನೇ ಬಂದ್ಕೊಟ್ಟಿದ್ದು. ಹಾಗೆ ಹೇಳಿದಾಗ ಸುಜಾತನಿಗೆ ಅತಿ ಆಸೆ ಬಂತು. ಚಂದ್ರಿಕಾ, ಆ ಬಿಂದಿಗೆನ ತಗೊಂಡು ಒಳಗೆ ಹೋಗು. ಹಾಗೆ ಹೇಳಿದಾಗ ಚಂದ್ರಿಕಾ ಮನೆಯೊಳಗೆ ಬಂದ್ಲು. ಅತಿ ಆಸೆಯಿಂದ ಸುಜಾತ ಹರಿತನ ಬಳಿ, ಹರಿತಾ, ನೀನ್ ಕೂಡ ನದಿ ಹತ್ರ ನೀರ್ ತಗೊಂಬರ್ಲಿಕ್ಕೆ ಅಂತ ಹೋಗು. ಬೇಕು ಬೇಕು ಅಂತ ನಿನ್ನ ಬಿಂದಿಗೆಯನ್ನ ನೀರೊಳಗೆ ಬಿಟ್ಬಿಡು. ಆವಾಗ ದೇವತೆ ಬಂದು. ಹೀಗೆ ಹರಿತ ಮಾಡಬೇಕಾದ ಕೆಲಸವನ್ನು ಸುಜಾತ ಹೇಳಿಕೊಟ್ಲು. ತಾಯಿಯ ಮಾತಿನಂತೆ ಹರಿತ ಕೂಡ ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಹೋಗಿ ಅದನ್ನು ನೀರಿನೊಳಗೆ ಮುಳುಗಿಸಿ ನಾಟಕವನ್ನು ಆರಂಭಿಸಿದ್ಲು. ನನ್ ಬಿಂದಿಗೆ, ಅಯ್ಯೋ ನನ್ ಬಿಂದಿಗೆ ಹಾಗೆ ಅಂತ ಹೇಳ್ತಾ ಇದ್ದಂಗೆ ದೇವತೆ ಬಂದ್ರು. ಹರಿತಾ, ಅಳ್ಬೇಡ, ನಿನ್ನ ಬಿಂದಿಗೆಯನ್ನು ತೆಗೆದುಕೊಂಡು ಬಂದು ಕೊಡ್ತೀನಿ ಹಾಗೆ ಅಂತ ಹೇಳಿ ಅವಳ ಬಿಂದಿಗೆಯನ್ನು ತಂದುಕೊಟ್ರು. ಹರಿತಾ ಬಿಂದಿಗೆಯನ್ನು ನೋಡಿ, ಇದಲ್ಲ ತಾಯಿ ಹಾಗೆ ಹೇಳಿದಾಗ ಮತ್ತೊಮ್ಮೆ ದೇವತೆ ನೀರೊಳಗೆ ಮುಳುಗಿದ್ರು. ಈ ಬಿಂದಿಗೆ ಕೂಡ ನಂದಲ್ಲ ತಾಯಿ, ಇದು ಕೂಡ ನಿಂದಲ್ವಾ ಹಾಗೆ ಅಂತ ಹೇಳಿದಾಗ ಪುನಃ ದೇವತೆ ನೀರೊಳಗೆ ಹೋಗಿ ಚಿನ್ನದ ಬಿಂದಿಗೆಯನ್ನು ತಂದ್ರು. ಹರಿತಾ ಆ ಚಿನ್ನದ ಬಿಂದಿಗೆಯನ್ನು ನೋಡಿ, ತಾಯಿ, ಇದೇ ನನ್ನ ಬಿಂದಿಗೆ, ಕೊಡಿ ನನ್ ಬಿಂದಿಗೆನ ಹಾಗೆ ಅಂತ ಕೇಳಿದಾಗ ದೇವತೆಗೆ ತುಂಬಾನೇ ಕೋಪ ಬಂತು. ನೀನು ಅತಿ ಆಸೆ ತುಂಬಿದವಳು, ನಿನಗೆ ಯಾವ ಬಿಂದಿಗೆಯನ್ನು ಕೂಡ ಕೊಡುವುದಿಲ್ಲ, ನೀನು ಹೀಗೇನೆ ಹಿಂದಿರುಗಿ ಮನೆಗೆ ಹೋಗು ಹಾಗೆ ಅಂತ ಚಂದ್ರಿಕನನ್ನು ಬೈದು ಅಲ್ಲಿಂದ ಮಾಯವಾದರು. ಹರಿತಾ ಅಳುತ್ತಾ ಮನೆಗೆ ಬಂದ್ಲು. ನಡೆದ ವಿಚಾರವನ್ನು ತನ್ನ ತಾಯಿಯಾದ ಸುಜಾತನ ಬಳಿ ಹೇಳಿದ್ಲು. ಸುಜಾತನಿಗೆ ಕೂಡ ಬುದ್ಧಿ ಬಂತು. ಹೀಗೆ ಅಂದಿನಿಂದ ಅತಿ ಆಸೆಯನ್ನು ಬಿಟ್ಟು ಚಂದ್ರಿಕನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ರಾಮಚಂದ್ರಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಬಡ ಅಕ್ಕ ತಂಗಿಯರು ಇದ್ರು. ಮನೆ ಹತ್ರನೇ ಬೆಡ್ಗಳನ್ನು ಮಾರಾಟ ಮಾಡ್ತಾ ಇದ್ರು. ಹೀಗೆ ಬೆಡ್ಡುಗಳು ಮಾರಾಟವಾದ ದಿನ ಚೆನ್ನಾಗಿ ಊಟ ಮಾಡ್ತಾ ಇದ್ರು. ವ್ಯಾಪಾರ ಇಲ್ಲದ ದಿನ ರೊಟ್ಟಿ ಗಂಜಿ ಅಂತ ತಿನ್ಕೊಂಡು ಜೀವನ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ, ತಂಗಿ, ನಾನೊಂದು ಆಲೋಚನೆ ಮಾಡಿದ್ದೀನಿ. ಏನಕ್ಕ ಅದು? ನೀನು ಮನೆ ಹತ್ರನೇ ಇದ್ಕೊಂಡು ಈ ಬೆಡ್ಡುಗಳನ್ನು ಮಾರಾಟ ಮಾಡು, ನಾನು ಸಿಟಿಗೆ ಹೋಗಿ ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಬರ್ತೀನಿ. ನಾವಿಬ್ರು ಮನೆ ಹತ್ರನೇ, ಅದು ಕೂಡ ನಮ್ಮ ಊರಲ್ಲೇ ವ್ಯಾಪಾರ ಮಾಡೋದ್ರಿಂದ ಸರಿಯಾಗಿ ವ್ಯಾಪಾರನೂ ಆಗೋದಿಲ್ಲ, ಅದು ಕೂಡ ಒಂದು ಎರಡು ಅಂತ ಆಗುತ್ತೆ. ಹೀಗಿದ್ರೆ ನಿನಗೆ ಹೇಗಮ್ಮ ಮದ್ವೆ ಮಾಡೋದು? ಅದಕ್ಕೆ ಅಂತ ನನ್ನ ಮಾತ್ರ ಮನೆ ಹತ್ರ ಬಿಟ್ಟು ನೀನೊಬ್ಳೆ ಟೌನಿಗೆ ಹೋಗಿ ಕಷ್ಟಪಟ್ಟು ಮಾರಾಟ ಮಾಡ್ಕೊಂಬರ್ತೀಯ? ಬೇಡಕ್ಕ, ಹೋದ್ರೆ ಇಬ್ರು ಹೋಗೋಣ, ಇಲ್ಲದಿದ್ರೆ ನಾವಿಬ್ರು ಕೂಡ ಮನೆ ಹತ್ರನೇ ವ್ಯಾಪಾರ ಮಾಡೋಣ ಅಕ್ಕ, ಇಲ್ಲಾಂದ್ರೆ ಬೇಡ ಅಂದ್ರೆ ಬೇಡ ಬಿಡು. ಹಾಗೆ ಅಲ್ಲ ತಂಗಿ, ನಾನು ಏನ್ ಹೇಳಕ್ ಬರ್ತಿದ್ದೀನಿ ಅಂತ ಅರ್ಥ ಮಾಡ್ಕೋ. ನಾನು ಕೂಡ ಅದೇ ಹೇಳದಕ್ಕ, ನೀನು ಎಲ್ಲಿರ್ತೀಯ ಅಲ್ಲೇ ನಾನು ಇರ್ತೀನಿ. ನಿನ್ನ ಬಿಟ್ಬಿಟ್ಟು ಯಾವಾಗ್ಲೂ ನಾನು ಒಬ್ಳೇ ಇರ್ಲಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿ ನಿನ್ ಕೈ ಹಿಡ್ಕೊಂಡೆ, ಇದುವರೆಗೂ ನಾನು ಬಿಡ್ಲಿಲ್ಲ. ಇನ್ ಮುಂದೆ ಕೂಡ ನಾನು ಹಾಗೇನೇ ಇರೋದಕ್ಕ. ಅದು ನನ್ನ ಜೀವನ ಆದ್ರೂ ಸರಿ, ನಾನು ಸತ್ರೂ ಸರಿ.
ಸರಿ ಕಣಮ್ಮ, ನಾನು ಎಷ್ಟು ಹೇಳಿದ್ರು ನೀ ನನ್ ಮಾತು ಕೇಳೋದಿಲ್ಲ. ನಾಳೆಯಿಂದ ನಾವಿಬ್ರು ಟೌನಿಗೆ ಹೋಗಿ ಈ ಬೆಡ್ಗಳನ್ನು ಮಾರಾಟ ಮಾಡಿ ಬರೋಣ. ಹಾಗೆ ಅಂತ ಹೇಳಿದಾಗ ತಂಗಿ ಸಂತೋಷಪಟ್ಟು, ಇವಾಗ ಹೇಳ್ದೆ ಅಲ್ವಕ್ಕ, ಇದು ಸರಿಯಾದ ಮಾತು. ಆದ್ರೆ ಇದ್ರಲ್ಲೊಂದು ಕಷ್ಟ ಇದೆ. ಏನಮ್ಮದು? ಅಕ್ಕ, ಈ ಬೆಡ್ಗಳನ್ನ ನಾವು ಟೌನಿಗೆ ಹೇಗೆ ತಗೊಂಡೋಗೋದು? ಟೌನ್ ಇಲ್ಲಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ದೂರ ಹೇಗಕ್ಕ ತಗೊಂಡೋಗೋದು? ತಂಗಿ, ನಾವಿಬ್ರು ತಲೆ ಮೇಲೆ ಎರಡೆರಡು ಇಟ್ಕೊಂಡು ಟೌನ್ ತನಕ ನಡ್ಕೊಂಡೇ ಹೋಗೋಣ. ಹಾಗೆ ಹೇಳಿದಾಗ ತಂಗಿ ಭಯದಿಂದ, ಅಯ್ಯೋ ಅಕ್ಕ, ನಾವಿಬ್ರು ಹೇಗೆ ಇದ್ದೀವಿ ಅಂತ ನೀನೇ ನೋಡ್ತಾ ಇದ್ದೀವಲ್ವಾ? ಇಬ್ರು ಸಣ್ಣಕ್ಕೆ ಇದ್ದೀವಿ, ತಲೆ ಮೇಲೆ ಈ ಬೆಡ್ಡನ್ನ ಹೊತ್ಕೊಂಡು ಹೋಗಕ್ಕಾಗುತ್ತಾ? ಅದು ಅಲ್ದೆ ಟೌನ್ ಇಡೀ ಇದನ್ನ ತಲೆ ಮೇಲೆ ಎತ್ಕೊಂಡು ಹೇಗಕ್ಕ ಮಾರಾಟ ಮಾಡೋದು? ಆ ಮಾತು ಕೇಳಿ ಚಂದ್ರಿಕಾ ನಗುತ್ತಾ, ನಾನು ಅದಕ್ಕೇನೆ ಹೇಳಿದಮ್ಮ, ನಿನ್ ಮನೆ ಹತ್ರನೇ ಇದ್ಕೊಂಡು ಈ ಬೆಡ್ಗಳು ಮಾರಾಟ ಮಾಡು ಅಂತ. ಆದ್ರೆ ನೀನೇನ್ ಮಾಡ್ದೆ? 2-3 ಸೆಂಟಿಮೆಂಟ್ ಡೈಲಾಗ್ನ ಹೊಡ್ದೆ. ಇವಾಗ ನೋಡು, ಇವಾಗ ನೋಡಿದ್ರೆ ಅಯ್ಯೋ ಅಕ್ಕ ಅಂತ ಹೇಳ್ತೀಯ. ಅದಕ್ಕೇನೆ ನಾನು ಹೀಗೆ ಹೇಳಿದಮ್ಮ. ಹಾಗೆ ಹೇಳ್ತಾ ಇರುವಾಗ ಹರಿತಾ ಮಧ್ಯದಲ್ಲಿ, ಅಕ್ಕ, ನಾನೇನು ಭಯದಿಂದ ಅಯ್ಯೋ ಅಕ್ಕ ಅಂತ ಹೇಳಲಿಲ್ಲ. ಅಷ್ಟು ದೂರ ನೀನು ಹೇಗೆ ನಡ್ಕೊಂಡು ಹೋಗ್ತೀಯ ಅಂತ ಕಷ್ಟದಿಂದನೇ ಅಯ್ಯೋ ಅಮ್ಮ ಅಂತ ಹೇಳಿದ್ದು. ತಂಗಿ, ಸುಳ್ಳು ತಾನೇ ಹೇಳ್ತೀಯ? ಸುಳ್ಳು ಸುಳ್ಳು. ಅಯ್ಯೋ ಅಕ್ಕ, ನಾನೇನು ಸುಳ್ಳು ಹೇಳ್ತಿಲ್ಲ, ನಿಜಾನೇ. ಅದಕ್ಕೆ ತಂಗಿ ನಾನೊಂದು ಗಾಡಿನ ಮಾತಾಡ್ಬೇಕು ಅಂತ ಇರೋದು. ಗಾಡಿ ಅಂದ್ರೆ ನಮ್ಮ ಊರಲ್ಲಿ ಮನೋಹರ್ ಜೊತೆ ಮಾತ್ರ ಇರೋದಲ್ವಕ್ಕ? ನಾನು ಅವನ್ ಜೊತೆನೇ ಹೇಳೋದು. ಅಕ್ಕ, ಅವನು ಜಾಸ್ತಿ ಹಣ ತಗೊಳ್ತಾನೆ ಅಂತ ಊರಲ್ಲಿ ಎಲ್ಲರೂ ಮಾತಾಡೋದ್ನ ನಾವು ಕೇಳಿದೀವಿ ತಾನೆ. ಮೊದ್ಲೇ ನಮಗೆ ಬರೋದು ಲಾಭ ಅಷ್ಟು ಇಷ್ಟು, ಇವಾಗ ಅದು ಕೂಡ ಅವನಿಗೆ ಕೊಟ್ಬಿಟ್ರೆ ನಾವು ಏನಕ್ಕ ಮಾಡೋದು? ಸರಿ ತಂಗಿ, ಇವಾಗ ಅದ್ರ ಬಗ್ಗೆ ನಾನು ಆಲೋಚನೆ ಮಾಡ್ತೀನಿ. ಇವಾಗ ನೀನ್ ಮಲ್ಕೋ, ಗಂಟೆ ನೋಡು, 10 ಗಂಟೆ ಆಯ್ತು. ಸರಿ ಅಂತ ಹೇಳಿ ಅಕ್ಕ ತಂಗಿಯರು ಮನೆಯೊಳಗೆ ಹೋಗಿ ಮಲ್ಕೊಂಡ್ರು. ಆವಾಗ ಹರಿತಾ, ಅಕ್ಕ, ನಾವೇನು ಬೆಡ್ಡನ್ನು ಮಾರಾಟ ಮಾಡ್ತಾ ಇದ್ದೀವಿ, ಆದ್ರೆ ನಾವು ಯಾಕೆ ಅದರಲ್ಲಿ ಮಲ್ಕೊಳ್ಳೋದೇ ಇಲ್ಲ? ಅದು ಹೇಗಿದೆ, ಕಲ್ಲು ರೀತಿ ಇದೆಯಾ, ಸ್ಮೂತ್ ಆಗಿ ಇದೆಯಾ ಅಂತ ನಮ್ಗೆ ಹೇಗಕ್ಕ ಗೊತ್ತಾಗೋದು? ನೋಡ್ತಂಗಿ, ನಾವು ಒಂದು ಬೆಡ್ಡನ್ನ ತಗೊಂಬಂದು ಅದ್ರ ಮೇಲೆ ಮಲ್ಕೊಂಡು ಮತ್ತೆ ಅದನ್ನ ತಗೊಂಡು ಮಾರಾಟ ಮಾಡೋದು ತುಂಬಾ ತಪ್ಪಲ್ವಾ? ನಿನಗೆ ಬೆಡ್ ಮೇಲೆ ಮಲ್ಕೋಬೇಕು ಅನ್ಸಿದ್ರೆ ಒಂದು ಬೆಡ್ನ ತಗೊಂಬಂದು ನೀನು ಅದ್ರ ಮೇಲೇನೆ ಮಲ್ಗಿ ನಿದ್ರೆ ಮಾಡು, ಸರಿಯಾ? ಇಲ್ಲ ಅಕ್ಕ, ಬೇಡ. ಹಾಗೆ ಹೇಳಿ ಅಕ್ಕ ತಂಗಿಯರು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಹರಿತ ಎದ್ದು ಹೊರಗೆ ಬಂದಾಗ ಅಕ್ಕ ಚಂದ್ರಿಕಾ ಒಂದು ತಳ್ಳುಗಾಡಿಯನ್ನು ತಳ್ಕೊಂಬಂದ್ಲು. ಅಕ್ಕ, ಇವಾಗ ಈ ತಳ್ಳುಗಾಡಿ ಯಾಕೆ? ಈ ತಳ್ಳುಗಾಡಿಯಲ್ಲಿ ಬೆಡ್ಗಳನ್ನ ಇಟ್ಕೊಂಡು ಹೋಗಿ ಮಾರಾಟ ಮಾಡೋಣಮ್ಮ. ಆವಾಗ ನಾವು ಮನೋಹರಿಗೆ ಅಧಿಕ ಹಣ ಕೊಡ್ಬೇಕಾಗಿಲ್ಲ, ನಮ್ಮ ಹಣ ನಮ್ಮ ಹತ್ರನೇ ಇರುತ್ತೆ. ಸರಿ ಅಕ್ಕ, ನಿನ್ನ ಐಡಿಯಾ ನನಗೂ ಕೂಡ ತುಂಬಾ ಇಷ್ಟ ಆಗಿದೆ, ಸರಿ ಹೋಗೋಣ ಬಾ. ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ತಳ್ಳುಗಾಡಿಯಲ್ಲಿ ಬೆಡ್ಗಳನ್ನ ಇಟ್ಕೊಂಡು ತಳ್ಕೊಂಡೋಗ್ತಾ ಇದ್ರು. ಹೀಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಾಗ ಗಾಡಿಯಲ್ಲಿ ಬಂದ ದಂಪತಿಗಳು ಗಾಡಿಯನ್ನು ನಿಲ್ಲಿಸಿ ಬೆಡ್ಡನ್ನು ತಗೊಂಡು ಹಣ ಕೊಟ್ಟು ಮನೋಹರ್ ಗಾಡಿಯಲ್ಲಿ ಹಾಕೊಂಡು ಹೊರಟೋದ್ರು. ಆ ಹಣವನ್ನು ನೋಡಿ ಅಕ್ಕ ತಂಗಿಯರು ಸಂತೋಷಪಟ್ರು. ಆಗ ಹರಿತಾ, ಅಕ್ಕ, ನಾವು ಟೌನ್ ತನಕ ಹೋಗದೆ ಹೀಗೆ ಮೈನ್ ರೋಡಲ್ಲೇ ನಿಂತು ಮಾರಾಟ ಮಾಡೋಣ.
ರಸ್ತೆಯಲ್ಲಿ ಹೋಗುವವರು ಬೆಡ್ಡನ್ನು ನೋಡಿ ಇಷ್ಟಪಟ್ಟು ಬೇಕು ಅಂತ ಅವರು ಕೂಡ ತಗೊಂಡೋಗ್ತಾರೆ ತಾನೇ. ನೀನು ಹೇಳಿದ್ದು ಕೂಡ ಚೆನ್ನಾಗಿದೆ ತಂಗಿ. ಹಾಗೆ ಅಂತ ಮೇನ್ ರೋಡಲ್ಲಿ ಒಂದು ಮರದ ಕೆಳಗೆ ಗಾಡಿಯನ್ನು ನಿಲ್ಲಿಸಿ ವ್ಯಾಪಾರ ಮಾಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಷ್ಟರಲ್ಲಿ ಬೇಸಿಗೆ ಕಾಲ ಬಂತು. ಬಿಸಿಲಿಗೆ ಗಿರಾಕಿಗಳು ಕಡಿಮೆಯಾದ್ರು. ವ್ಯಾಪಾರ ಮಾಡ್ಲಿಕ್ಕೆ ಕಷ್ಟವಾಯಿತು. ಆವಾಗ ನಿರಾಶೆಯಿಂದ, ಹೀಗಾದ್ರೆ ಹೇಗಕ್ಕ, ಬಿಸಿಲು ಕಾಲದಲ್ಲಿ ನಮ್ಮ ಜೀವನ ಇಷ್ಟೇನಾ? ಹಾಗೆ ಹೇಳಿದ್ರೆ ಹೇಗೆ ತಂಗಿ, ನಾವು ಪಡ್ಬೇಕಾದ ಕಷ್ಟ ಪಡ್ಬೇಕಲ್ವಾ? ಇದನ್ನು ಮಾರ್ಬೇಕಾದ್ರೆ ನಮ್ಮ ಜೊತೆ ತಗೊಳ್ಳೋರ್ ಮೇಲೆ ನಾವು ನಂಬಿಕೆ ಇಡ್ಬೇಕು ಅಕ್ಕ. ಹಾಗಾದ್ರೆ ನಾವು ಮಾರುವ ರೀತಿ ಮಾರ್ಬೇಕು. ನಾವು ಜೀವನ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಸುಳ್ಳು ಹೇಳಲೇಬೇಕಲ್ವಾ? ಒಂದು ಮದ್ವೆ ಮಾಡ್ಬೇಕು ಅಂದ್ರೆ ಸಾವಿರ ಸುಳ್ಳು ಬೇಕಾದ್ರೂ ಹೇಳ್ಬೋದು ಅಂತ ಹೇಳ್ತಾರೆ. ನಾವು ಜೀವನ ಮಾಡ್ಬೇಕಂದ್ರೆ ಸುಳ್ಳು ಹೇಳಿ ಮಾರಾಟ ಮಾಡ್ಬೇಕು. ಹಾಗೆ ಹೇಳ್ದಾಗ ಆ ಮಾತನ್ನು ಕೇಳಿ ಚಂದ್ರಿಕನಿಗೆ ಗೊಂದಲವಾಯಿತು. ಏನ್ ಸುಳ್ಳೇಳಿ ಇದನ್ನ ಮಾರಾಟ ಮಾಡೋದ್ ತಂಗಿ? ಅಕ್ಕ, ಇದು ಹೇಗೋ ಬಿಸಿಲು ಕಾಲ, ಇವಾಗ ತುಂಬಾ ಬಿಸಿಲು ಜಾಸ್ತಿ, ಕೂಲರ್ಗಳನ್ನ ಹಾಕಿಸ್ತಾರೆ, ಎಸಿಯನ್ನು ಕೂಡ ಹಾಕಿಸ್ತಾರೆ. ಬೆಡ್ಡಿನ ಅವಶ್ಯಕತೆ ಅವ್ರಿಗಿರಲ್ಲ. ಇದು ಒಂದು ಮ್ಯಾಜಿಕ್ ಬೆಡ್, ಇದನ್ನ ಯಾವಾಗ ಹಾಕಿ ಮಲಗಿದ್ರು ಕೂಡ ತುಂಬಾ ತಂಪಾಗಿರುತ್ತೆ ಅಂತ ಸುಳ್ಳು ಹೇಳ್ಬೇಕಕ್ಕ. ಇದಕ್ಕೆ ಕರೆಂಟಿನ ಅವಶ್ಯಕತೆ ಬೇಡ, ಯಾವಾಗ್ಲೂ ತಣ್ಣಗೆ ಇರುತ್ತೆ ಅಂತ ಹೇಳ್ಬೇಕಕ್ಕ. ಹೀಗೆ ಹರಿತಾ ಹೇಳಿದಾಗ ಚಂದ್ರಿಕನಿಗೆ ತುಂಬಾ ಭಯವಾಯಿತು. ಬೇಡ ತಂಗಿ, ಹಾಗೆಲ್ಲ ನಾವು ಮಾಡ್ಲೇಬಾರ್ದು. ಹಾಗಾದ್ರೆ ನಾವು ಗಂಜಿನೇ ಕುಡಿಬೇಕಕ್ಕ. ಈ ಬಿಸಿಲು ಕಾಲದಲ್ಲಿ ನಾವು ಎಷ್ಟೇ ಕೂಗಿ ಈ ಬೆಡ್ನ ಮಾರಿದ್ರು ಯಾರೂ ತಗೊಳಲ್ಲ. ನೀನೇ ಸ್ವಲ್ಪ ಆಲೋಚನೆ ಮಾಡಿ ನೋಡು. ಬಿಸಿಲು ಕಾಲ ಆರಂಭ ಆದ ದಿನದಿಂದ ನಮ್ ಜೊತೆ ಒಂದು ಬೆಡ್ ಆದ್ರೂ ವ್ಯಾಪಾರ ಆಯ್ತಾ? ಇಲ್ಲ ತಾನೇ? ಅದಕ್ಕೆ ಅಂತ ಇದು ಒಂದು ಮ್ಯಾಜಿಕ್ ಬೆಡ್ಡು, ತುಂಬಾ ಕೂಲಾಗಿರುತ್ತೆ ಅಂತ ಸುಳ್ಳೇಳಿ ಮಾರಾಟ ಮಾಡ್ಬೇಕಾ ತಂಗಿ? ಎಷ್ಟೋ ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ಸುಳ್ಳೇಳಿ ಏನೇನೋ ಮಾರಾಟ ಮಾಡ್ತಿದ್ದಾರೆ. ಅದ್ರಲ್ಲಿ ನಾವು ಮಾಡೋದು ಏನು ದೊಡ್ಡ ತಪ್ಪಲ್ಲಕ್ಕ. ಕೂಲಿಗೋಸ್ಕರ ಕೋಟಿ ವಿದ್ಯೆ ಅಂತ ಹೇಳ್ತಾರಲ್ವಾ, ಅದ್ರಲ್ಲಿ ನಾವು ಮಾಡುವುದು ಕೂಡ ಒಂದು ವಿದ್ಯೆನೇ ಕಣಕ್ಕ. ಒಂದೇ ಒಂದು ಸುಳ್ಳೇಳಿ ಜೀವನ ಮಾಡ್ತೀವಿ. ನನಗೆ ಜೀವನ ಮಾಡ್ಬೇಕು ಅನ್ಸುತ್ತೆ ಅಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ಆಲೋಚನೆ ಮಾಡಿದ್ಲು. ಹರಿತಾ ಮಾತು ಅವಳಿಗೆ ಇಷ್ಟವಾಗಲಿಲ್ಲ. ಆದರೂ ತಂಗಿಯ ಜೀವನಕ್ಕೋಸ್ಕರ ಅವಳು ಒಪ್ಪಿಕೊಂಡ್ಲು. ಸರಿ ತಂಗಿ, ಇದು ಮ್ಯಾಜಿಕ್ ಬೆಡ್ ಅಂತ ವ್ಯಾಪಾರ ಮಾಡೋಣ. ಹಾಗೆ ಹೇಳಿದಾಗ ಹರಿತಾ ಕೂಡ ತುಂಬಾ ಸಂತೋಷಪಟ್ಲು. ಹೀಗೆ ಹೀಗೆ ಮ್ಯಾಜಿಕ್ ಬೆಡ್ ಅನ್ನು ವ್ಯಾಪಾರ ಮಾಡಲಾರಂಭಿಸಿದ್ರು. ಬನ್ನಿ ಅಣ್ಣ ಬನ್ನಿ, ಮ್ಯಾಜಿಕ್ ಬೆಡ್ನ ಮಾರಾಟ ಮಾಡ್ತಿದ್ದೀವಿ ಬನ್ನಿ. ಇದನ್ನು ಮನೆಯಲ್ಲಿ ಹಾಕಿಕೊಂಡು ಮಲಗಿದ ತಕ್ಷಣ ಇದರಿಂದ ತಂಪಾದ ಗಾಳಿ ಬಂದು ನೀವು ಮಲಗುವ ಜಾಗವೆಲ್ಲ ತುಂಬಾನೇ ತಂಪಾಗಿ ನೀವು ಆರಾಮವಾಗಿ ನೆಮ್ಮದಿಯಿಂದ ನಿದ್ರೆ ಮಾಡ್ಬೋದು. ಬನ್ನಿ ಅಮ್ಮ ಬನ್ನಿ, ಕರೆಂಟಿನ ಅವಶ್ಯಕತೆ ಇಲ್ಲದೆ ಈ ಬೆಡ್ಡಲ್ಲಿ ತಂಪಾದ ಗಾಳಿ ಬರುತ್ತೆ ಅಂತ ಹೇಳಿದಾಗ ಊರಿನ ಜನರೆಲ್ಲ ಬಂದು ನೋಡಿ ನಂಬಿ ಹಣ ಕೊಟ್ಟು ತಗೊಂಡೋದ್ರು. ಆ ದಿನ ಅಕ್ಕ ತಂಗಿಗೆ ತುಂಬಾ ಹಣ ಬಂತು. ಆದ್ರೆ ಏನ್ ಲಾಭ, ಅವರಿಗೆ ಸರಿಯಾಗಿ ನಿದ್ರೆ ಬರ್ಲಿಲ್ಲ. ಮನಸ್ಸೊಳಗೆ ಏನೋ ತಿಳಿಯದ ಕಷ್ಟ.
ಪ್ರತಿದಿನ ಪೂಜೆ ಮಾಡುವ ಆ ತಾಯಿಯ ಮುಂದೆ ಬಂದು ನಿಂತು ತಾಯಿಗೆ ಕೈ ಮುಗಿದು ಬೇಡಿಕೊಂಡ್ರು. ತಾಯಿ, ನಾವು ಜೀವನ ಮಾಡ್ಬೇಕು ಅಂತ ಇದು ಮ್ಯಾಜಿಕ್ ಬೆಡ್ಡು ಅಂತ ಮಾರಾಟ ಮಾಡ್ದು. ಅದನ್ನು ತಗೊಂಡೋಗಿ ಮಲಗುವವರಿಗೆ ಅದು ಮ್ಯಾಜಿಕ್ ಬೆಡ್ ಅಲ್ಲ ಅಂತ ಗೊತ್ತಾಗುತ್ತೆ. ಆವಾಗ ಅವರು ನಮ್ನ ಎಷ್ಟು ಬೈತಾರೋ, ಏನ್ ತಿಳ್ಕೊತಾರೋ. ನಾವು ಮಾಡಿದ ತಪ್ಪನ್ನು ಮನ್ನಿಸಿ ತಾಯಿ. ಈ ಹಣವನ್ನು ಅವರಿಗೇನೆ ಕೊಟ್ಟು ಪ್ರಾಯಶ್ಚಿತ್ತವನ್ನು ಮಾಡ್ಕೋತೀವಿ ಹಾಗೆ ಅಂತ ಹೇಳ್ತಾ ಇದ್ದಂಗೆ ತಾಯಿಯಿಂದ ಒಂದು ಬೆಳಕು ಬಂದು ಅಲ್ಲಿಂದ ಒಂದು ಧ್ವನಿ ಕೂಡ ಬಂತು. ಅಕ್ಕ ತಂಗಿ ಮಾಡಿದ ತಪ್ಪಿಗೆ ನೀವಿಬ್ಬರು ತುಂಬಾ ದುಃಖ ಪಡ್ತಿದ್ದೀರಾ. ಪಶ್ಚಾತ್ತಾಪಕ್ಕೆ ಮಿಂಚಿದ ಕ್ಷಮೆ ಎನ್ನುವುದೇ ಇಲ್ಲ. ಹಣವನ್ನು ತಿರುಗಿಸಿಕೊಡುವುದು ಒಳ್ಳೆ ಆಲೋಚನೆನೇ, ಆದರೆ ಅವರು ತೆಗೆದುಕೊಳ್ಳುವುದಿಲ್ಲ. ಮಂತ್ರದ ಬೆಡ್ಡು ಬೇಕು ಅಂತ ಅವರು ಕೇಳ್ತಾರೆ. ಮಾಯದ ಬೆಡ್ಡನ್ನು ಮಾರಿಕೊಂಡು ಸಂತೋಷವಾಗಿ ಜೀವನ ಮಾಡಿ ಹೇಳಿ ಆ ಬೆಳಕು ಮಾಯವಾಯಿತು. ಆ ಮಾತು ಅಕ್ಕ ತಂಗಿಗೆ ಏನೂ ಅರ್ಥವಾಗಲಿಲ್ಲ. ಆ ದಿನ ಅವರಿಗೆ ನಿದ್ರೆ ಬರಲಿಲ್ಲ. ಮರುದಿನ ಬೆಳಿಗ್ಗೆ ಹಣವನ್ನು ತೆಗೆದುಕೊಂಡು ಆ ಮರದತ್ರ ಬಂದ್ರು. ಆಗ ಅಲ್ಲಿಗೆ ಮನೋಹರ್ ಬಂದ. ಚಂದ್ರಿಕಾ, ನಿನ್ನೆ ನೀವು ಒಂದು ಮ್ಯಾಜಿಕ್ ಬೆಡ್ನ ಮಾರಾಟ ಮಾಡಿದ್ರಂತೆ, ಅದಕ್ಕೆ 5,000 ಅಂತ ಹೇಳಿದ್ರಂತೆ. ನಾನ್ ನಿಮ್ಗೆ 1,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ನನಗೆ ಆ ಬೆಡ್ನ ಕೊಡಿ. ಮನೋಹರ್, ನಮ್ ಮಾತ್ ಕೇಳು. ನಾವು ಮಂತ್ರದ ಬೆಡ್ಡನ್ನು ಮಾರಾಟ ಮಾಡ್ಲಿಲ್ಲ. ನಮ್ ಜೊತೆ ಆ ರೀತಿ ಬೆಡ್ ಕೂಡ ಇಲ್ಲ ಮನೋಹರ್. ಇಲ್ಲ ಹರಿತಾ, ನೀವಿಬ್ರು ಸುಳ್ಳು ಹೇಳ್ತಿದ್ದೀರಾ. ನಮ್ಮ ಪಕ್ಕದ ಮನೆಯವರು ನಿಮ್ ಜೊತೆ ಬೆಡ್ ತಗೊಂಡ್ರಂತೆ. ಆ ಬೆಡ್ಡಿಂದ ರಾತ್ರಿ ಇಡೀ ತಂಪಾದ ಗಾಳಿ ಬಂತಂತೆ. ಅದರಿಂದ ಅವರು ತುಂಬಾ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರಂತೆ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ಗೊಂದಲದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಆಗ ಅಕ್ಕ ತಂಗಿಯರಿಗೆ ಆ ದೇವತೆ ಹೇಳಿದ ಮಾತು ನೆನಪಿಗೆ ಬಂತು. ಆ ಮಾತನ್ನು ನೆನಪಿಸಿಕೊಂಡು ಇಬ್ಬರು ಸಂತೋಷ ಪಡುತ್ತಾ ಮನೋಹರಿಂದ ಹಣವನ್ನು ತೆಗೆದುಕೊಂಡು, ಮನೋಹರ್, ಇವಾಗ ಬೆಡ್ಡು ಮನೆ ಹತ್ರ ಇದೆ. ಆ ಸರಿ ಚಂದ್ರಿಕಾ, ಹಾಗೆ ಅಂತ ಹೇಳಿ ಮನೋಹರ್ ಅಲ್ಲಿಂದ ಹೊರಟು ಹೋದ. ಹಾಗೆ ಹೇಳಿ ನಂತರ ಅಕ್ಕ ತಂಗಿಯರು ಮನೆಗೆ ಹೋಗಿ ಆ ದಿನ ರಾತ್ರಿ ಮನೆಯಲ್ಲಿ ಅವರು ಆ ಬೆಡ್ಡನ್ನು ಹಾಕಿ ಮಲಗಿದ್ರು. ಚೆನ್ನಾಗಿ ಗಾಳಿ ಬಂತು. ಹೀಗೆ ಸ್ವಲ್ಪ ಸಮಯದಲ್ಲೇ ಮನೆಯೆಲ್ಲ ತಂಪಾಯಿತು. ಅಕ್ಕ ತಂಗಿಯರಿಬ್ಬರು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ದೇವರಿಗೆ ಕೈಮುಗಿದು ಪುನಃ ಮ್ಯಾಜಿಕ್ ಬೆಡ್ಡನ್ನು ವ್ಯಾಪಾರ ಮಾಡಲು ಆರಂಭಿಸಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.